ಕಾರಣವನ್ನು ನೀಡಿದ್ದಾರೆ. ನಾನು ಕಾನೂನಿಗೆ ತಲೆಬಾಗ್ತೇನೆ, ಯಾರು ಸಂವಿಧಾನಕ್ಕೆ ಕಾನೂನಿಗೆ ದೊಡ್ಡವರಲ್ಲ ಅಂತಕ್ಕಂಥದ್ದು. ಇದು ಅನೇಕ ರೀತಿನಲ್ಲಿ ಬೇರೆ ಬೇರೆ ಕಡೆ ದಾಳಿ ನಡೆಸಿದ್ದಾರೆ. ಅದರ ಕಾರಣ ನನಗೆ ಗೊತ್ತಿಲ್ಲ. ಸೊ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಜೊತೆಗೆ ಪರಮೇಶ್ವರ್ ಅವರು ಸಂಪೂರ್ಣವಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಏನೂ ತೊಂದರೆ ಆಗದ ರೀತಿಯಲ್ಲಿ ಹೊರಬರ್ತಾರೆ, ಅವ್ರ ಪರ ನ್ಯಾಯ ಇದೆ, ನ್ಯಾಯಯುತವಾಗಿ ಇದ್ದಾರೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಸರ್, ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತವರೇ ಅದನ್ನೆಲ್ಲ ದೂರು ಎಲ್ಲ ಆಧಾರ ಎಲ್ಲ ಕೊಟ್ಟಿರೋದು ಅನ್ನುವಂಥದ್ದು.
ಕೊಟ್ಟಿದ್ರಂತೆ ಮಾಹಿತಿ ಇದು ಮಾಡಿದ್ರು.
ಪ್ರಹ್ಲಾದ್ ಜೋಶಿಗೆ ಎತ್ಕಟ್ಟೋದ್ರಲ್ಲಿ ಫೇಮಸ್ಸು. ಪ್ರಹ್ಲಾದ್ ಜೋಶಿ ಕರ್ನಾಟಕಕ್ಕೆ ಏನ್ ಕೊಟ್ಟಪ್ಪ ಅಂತ ಅಂದ್ರೆ ಆಂಧ್ರ ಕೊಟ್ಟಿದ್ದನ್ನ ಕರ್ನಾಟಕಕ್ಕೆ ಕೊಟ್ಟೆ ಅಂತೇಳಿ ಎತ್ಕಟ್ಟುವಂತ ಜಾಯಮಾನ ಅವರು. ಸೊ ಹಾಗಾಗಿ ಕರ್ನಾಟಕದ ಕನ್ನಡಿಗರ ಬಗ್ಗೆ ಗೌರವವನ್ನು ಇಟ್ಕೊಳ್ಳಿ, ಅನವಶ್ಯಕವಾಗಿ ಎತ್ಕಟ್ಟಿ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಬಿಡಬೇಕು, ಬಿಡ್ತಾರೆ ಅಂತ ಹೇಳಿ ಭಾವಿಸಿದ್ದೇನೆ.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್.
ನಿಮ್ಮ ಸರ್ಕಾರ, ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀರಿ, ಯಾರ್ಯಾರ ಮೇಲೆ ಇಡಿ ಕಳಿಸ್ತೀರೋ, ಯಾರ್ಯಾರ ಮೇಲೆ ಸಿಬಿಐ ಕಳಿಸ್ತೀರೋ, ಯಾವ್ಯಾವ ನ್ಯಾಯದಲ್ಲಿ ಏನೇನು ದಾಖಲೆ ಹುಡುಕ್ತೀರೋ, ಕೇಸ್ ಹಾಕ್ಸ್ತೀರೋ ಯಾರಿಗ್ ಗೊತ್ತಿದೆ? ಅದು ನಿಮ್ ಕೈಲಿದೆ, ನೀವು ಮಾಡ್ತಾ ಇದ್ದೀರಿ.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಕಾಂಗ್ರೆಸ್ನ ಪ್ರಭಾವಿ ನಾಯಕರೇ ಇಡಿಗೆ ಇನ್ಫಾರ್ಮೇಶನ್ ಕೊಟ್ಟಿರೋದು.
ನೋಡಪ್ಪ, ಕುಮಾರಸ್ವಾಮಿ ಸುಳ್ಳಿಗೆ ಇಡೀ ದೇಶದಲ್ಲಿರೋ ಚೀಲಗಳು ಸಾಲಲ್ಲ, ಏನ್ ಮಾಡಕ್ಕಾಯ್ತದೆ? ಇಡೀ ದೇಶದಲ್ಲಿರೋ ಚೀಲಗಳು ಸಾಲದ.